ನಮಸ್ತೆ ರೈತ ಬಾಂಧವರೇ, Ravi krishi jeevana YouTube ಚಾನೆಲ್ಗೆ ಎಂದಿನಂತೆ ಆದರದ ಸ್ವಾಗತ. ಇವತ್ತು ನಾವಿದೀವಿ ಶಂಕರೇಗೌಡರ ತೋಟದಲ್ಲಿದ್ದೀವಿ. ಇವರು ಶಂಕರೇಗೌಡರು ಒಂದು ಮಾದರಿಯ ರೈತರು ಅಂತಾನೆ ಹೇಳ್ಬೋದು. ತಾನು ಬೆಳೆಯೋದಲ್ದೆ ಆರ್ಗ್ಯಾನಿಕ್ ಅಲ್ಗೂ ತಾನೇ ಮಾರಾಟ ಮಾಡಿ ಈ ಆರ್ಗ್ಯಾನಿಕ್ ಫಾರ್ಮ್ ಅಲ್ಲಿ ತುಂಬಾನೇ ಹೆಚ್ಚಿನ ರೀತಿಯಲ್ಲಿ ಲಾಭ ಕಾಣ್ಕೋತಾ ಇದ್ದಾರೆ. ಇವರು ತೆಂಗಾಗಿರ್ಬೋದು, ವಿವಿಧ ಜಾತಿಯ ಬಾಳೆ ಗಿಡ ಆಗಿರ್ಬೋದು, ವಿವಿಧ ಜಾತಿಯ ಸೊಪ್ಪಾಗಿರ್ಬೋದು, ಪ್ರತಿಯೊಂದು ತರಕಾರಿಗಳು ಎಲ್ಲಾನು ಬೆಳೆದು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಸರ್ನ ಮಾತಾಡ್ಸ್ಕೊಂಡ್ ಬರೋಣ. ಸರ್, ತಮ್ಮ ಪರಿಚಯ.
ಸರ್, ನಮ್ಮ ಹೆಸರು ಶಂಕರೇಗೌಡರು ಅಂತ. ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ, ದೇವಗಳ್ಳಿ ಗ್ರಾಮ. ಮತ್ತೆ ನಮ್ಮಲ್ಲಿ ಒಂದು ನೂರಾರು ತರದ ಬೆಳೆಗಳನ್ನ ಬೆಳೆದಿದ್ದೀವಿ. ಈ ಒಂದು ಎಲ್ಲಾ ಒಂದು ಇದನ್ನ ನೋಡಿ ನಮ್ಗೆ ಕರ್ನಾಟಕ ಸರ್ಕಾರ ನಮ್ಗೆ ಹಲವಾರು ಪ್ರಶಸ್ತಿಗಳನ್ನ ಕೊಟ್ಟಿದೆ. 2014ರಲ್ಲಿ ಮೈಸೂರು ಜಿಲ್ಲೆಯಿಂದ ಬಾಗಲಕೋಟೆನಲ್ಲಿ, ಬಾಗಲಕೋಟೆ ಯೂನಿವರ್ಸಿಟಿನಲ್ಲಿ ಶ್ರೇಷ್ಠ ಕೃಷಿಕ ಅಂದ್ಬಿಟ್ಟು 2014ರಲ್ಲಿ ಜಿಲ್ಲಾ ಮಟ್ಟದ ಪ್ರಶಸ್ತಿ ಕೊಟ್ಟಿದ್ದಾರೆ. ಮತ್ತೆ 2018ರಲ್ಲಿ, 18-19ನೇ ಸಾಲಿನಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿನೂ ಕೊಟ್ಟಿದ್ದಾರೆ. ಮತ್ತೆ 2016ರಲ್ಲಿ ತಾಲೂಕು ಮಟ್ಟದ್ದು ಕೊಟ್ಟಿದ್ದಾರೆ. ಮತ್ತೆ ಹಾಗೇನೆ ಹಲವಾರು ಸಂಘ ಸಂಸ್ಥೆಗಳಿಂದನೂ ತುಂಬಾ ಹಲವು ಬಾರಿ ನಮ್ಗೆ ಪ್ರಶಸ್ತಿಗಳನ್ನ ನೀಡಿದ್ದಾರೆ, ನೀಡಿ ಮತ್ತೆ ಗೌರವಿಸಿದ್ದಾರೆ. ಇದು ತುಂಬಾ ಖುಷಿ ಆಗುತ್ತೆ. ಮತ್ತೆ ಎಲ್ಲಾ ರೈತರಿಗೂ ಇದೇ ರೀತಿ ಆಗ್ಲಿ ಅಂತಾನು ಹೇಳ್ತೀನಿ. ಎಲ್ಲಾ ರೈತರು ಬರೀ ಒಂದೇ ಏಕ ಬೆಳೆಗೆ ಹೋಗೋದ್ರ ಬದಲು ಸಮಗ್ರ ಕೃಷಿ ಮಾಡಿ, ಮತ್ತೆ ಸಾವಯವ ಕೃಷಿ ಮಾಡಿ, ನಿಮ್ಮ ಆರೋಗ್ಯನ ಉಳಿಸ್ಕೊಳ್ಳಿ. ಮತ್ತೆ ಜೊತೆಗೆ ಬೇರೆ ರೈತರಿಗೂ, ಬೇರೆ ಗ್ರಾಹಕರಿಗೂ ಒಂದು ಒಳ್ಳೆ ಆರೋಗ್ಯನ ಕೊಡಿ. ಯಾವುದೇ ಒಂದು ಕೆಮಿಕಲ್ನ ಬಳಸಕ್ ಹೋಗ್ಬೇಡಿ, ಮತ್ತೆ ಯಾವುದೇ ಒಂದು ಕೆಮಿಕಲ್ ಗೊಬ್ಬರಗಳನ್ನ ಬಳಸಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ನಾವು ಮೈಸೂರಿಗೆ ತುಂಬಾ ಹತ್ತಿರದಲ್ಲೇ ಇದ್ದೀವಿ. ಇಲ್ಲಿಂದ ನಮ್ಮ ತೋಟದಿಂದ ಏನು 12ರಿಂದ 13 ಕಿಲೋಮೀಟರ್. ಮತ್ತೆ ನಮ್ಮಲ್ಲಿ ಏನಪ್ಪಾ ಒಂದು ವಿಶೇಷ ಅಂದ್ರೆ, ನಾವು ಏನು ಬೆಳಿತೀವಿ ಅದನ್ನೆಲ್ಲವೂ ನಮ್ಮಲ್ಲೇ ಮಾರಾಟ ಆಗ್ಬೇಕು. ಮತ್ತೆ ನಮ್ದೇ ಒಂದು ನಿಗದಿತ ಬೆಲೆ, ಅಂದ್ರೆ ನಾವೇ ಬೆಳಿತೀವಿ ಅಂದ್ಬಿಟ್ಟು, ನಾವು ಸಾವಯವದಲ್ಲಿ ಬೆಳಿತೀವಿ, ನೈಸರ್ಗಿಕವಾಗಿ ಬೆಳಿತೀವಿ ಅಂದ್ಬಿಟ್ಟು ಇಲ್ಲವಾದ ರೇಟ್ ನಾವು ಒಂದು ಜನರಿಗೆ, ಗ್ರಾಹಕರಿಗೆ ಹೆಚ್ಚಿನ ಹೊರೆಯಾಗಿ ನಾವು ಮಾಡ್ತಾ ಇಲ್ಲ. ಒಂದು ನಮ್ಗೇನ್ ಖರ್ಚು ಬಂದಿರುತ್ತೆ, ಆ ಒಂದು ಖರ್ಚು ವೆಚ್ಚ ಎಲ್ಲ ಲೆಕ್ಕ ಹಾಕಿ, ಈಗ ಒಂದು ತೆಂಗಿನಕಾಯಿ ಆಗ್ಬೋದು, ಒಂದು ಸೊಪ್ಪು ಆಗ್ಬೋದು, ಸೊಪ್ಪು ವರ್ಷ ಪೂರ್ತಿ ನಮ್ಮಲ್ಲಿ ಒಂದೇ ರೇಟ್ಗೆ ಮಾರಾಟ ಮಾಡ್ತೀವಿ. ಯಾವುದೇ ಸೊಪ್ಪು ಆಗಿರ್ಬೋದು, ಒಂದು ಹಬ್ಬ ಇರ್ಬೋದು, ಒಂದು ಹುಣ್ಣಿಮೆ ಇರ್ಬೋದು, ಏನೇ ಇರಲಿ ಒಂದೇ ಬೆಲೆಗೆ ಸೊಪ್ಪನ್ನ ಮಾರಾಟ ಮಾಡ್ತೀವಿ. ವಾರದಲ್ಲಿ ಒಂದು ದಿನ ಭಾನುವಾರ ವಿಜಯನಗರದ ಸಂತೆನಲ್ಲಿ ಸೆಕೆಂಡ್ ಸ್ಟೇಜ್ ಅಲ್ಲಿ ಒಂದು ಮಾರಾಟ ಮಾಡ್ತೀವಿ. ಒಂದು 30ರಿಂದ 40 ಜನ ರೈತರು ಒಗ್ಗೂಡಿಸಿ ಅಲ್ಲಿ ಒಂದು ಸಂತೆ ಮಾಡ್ತಾ ಇದ್ದೀವಿ. ಮತ್ತೆ ಬೇರೆ ದಿನಗಳನ್ನು ಅವರು ಫೋನ್ ಮಾಡಿದ್ರೆ ನಮ್ಗೆ ಏನ್ ಬೇಕು ಅಂತ ಹೇಳ್ತಾರೆ. ಆ ಒಂದು ಬಾಳೆಹಣ್ಣು ಆಗ್ಬೋದು, ಸೊಪ್ಪು ಆಗ್ಬೋದು, ಅರಿಶಿನ ಆಗ್ಬೋದು, ಶುಂಠಿ ಆಗ್ಬೋದು, ಮತ್ತೆ ಫ್ಯಾಷನ್ ಫ್ರೂಟ್ ಬಾಳೆನಲ್ಲಿ 9 ಜಾತಿ ಬಾಳೆನ ಹಣ್ಣುಗಳಿದೆ ನಮ್ಮಲ್ಲಿ. ಮತ್ತೆ ಸೊಪ್ಪಲ್ಲೂ ಅಷ್ಟೇ ಒಂದು 5ರಿಂದ 6 ಜಾತಿ ಸೊಪ್ಪುಗಳನ್ನ ಬೆಳಿತೀವಿ. ಮತ್ತೆ ಸೀಬೆ ಹಣ್ಣಾಗ್ಬೋದು, ಒಂದು ಎಳ್ನೀರ್ ಆಗ್ಬೋದು, ಒಂದು ತೆಂಗಿನಕಾಯಿ ಆಗ್ಬೋದು, ಒಂದು ಎಣ್ಣೆ ಆಗ್ಬೋದು. ಒಂದು ನಮ್ಮ ಮನೆಗೆಲ್ಲ ಕೊಬ್ಬರಿ ಎಣ್ಣೆನೆ ನಾವು ಬಳಸ್ತಾ ಇದೀವಿ. ಮತ್ತೆ ಒಂದು ಸಸಿಗಳಾಗ್ಬೋದು, ಎಲ್ಲ ಒಂದು ಸಸಿಗಳನ್ನ ನಾವೇ ಮಾಡ್ಕೋತೀವಿ. ಯಾವುದೇ ಒಂದು ಗಿಡನಾದ್ರೂ ಅಷ್ಟೇ, ಒಂದು ಗಿಡ ಮಾತ್ರ ನಾವು ತರೋದು. ಅದರಿಂದ ಎಲ್ಲಾ ಗಿಡಗಳನ್ನು ನಾವೇ 10ರಿಂದ 15 ಆಗ್ಬೋದು, 20 ಆಗ್ಬೋದು, 30 ಆಗ್ಬೋದು ಮಾಡ್ತೀವಿ. ಮತ್ತೆ ನಮ್ಗೆ ಇನ್ನೊಂದು ಏನಪ್ಪಾ ಅಂದ್ರೆ, ಒಂದು ಜೇನು ಅಂದ್ರೆ ಈಗ ಮನುಷ್ಯ ಉಳಿಬೇಕು ಅಂದ್ರೆ ಜೇನ್ ಇದ್ರೇನೆ, ಜೇನು ಕುಟುಂಬ ಇಲ್ಲ ಅಂದ್ರೆ ಮನುಷ್ಯ ಉಳಿಯಲ್ಲ ಅಂತ ಒಂದು ವಿಜ್ಞಾನದ ಪ್ರಕಾರ ಹೇಳ್ತಾ ಇದ್ದಾರೆ. ಆ ಒಂದು ಕಾರಣ ಮತ್ತೆ ಅದ್ರ ಜೊತೆಗೆ ನಮ್ಗೆ ಪರಾಗಸ್ಪರ್ಶ ಮತ್ತೆ ನಮ್ಗೆ ಒಂದು ಒಳ್ಳೆ ಜೇನುತುಪ್ಪ. ಈಗ ನೀವು ಯಾವ್ದೋ ಒಂದು ಸ್ವೀಟ್ 800 ರೂಪಾಯಿ, 900 ರೂಪಾಯಿ, 1000 ರೂಪಾಯಿ ಹೇಳಿದ್ರು ಹೋಗಿ ಸ್ವೀಟ್ ತಗೋಬರ್ತೀರ. ಈಗ ನಮ್ಮಲ್ಲಿ ಇದನ್ನ ಬರೀ ಒಂದು 2000 ರೂಪಾಯಿ ಅಂದ್ರೆ ನಿಮ್ಗೆ ಹಸುರು ತುಪ್ಪಕ್ಕಿಂತನೂ ಜೇನುತುಪ್ಪ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಯಾವುದೇ ಒಂದು ವಯಸ್ಸಾಗ್ಬೋದು, ಮುದುಕರಾಗ್ಬೋದು, ಹುಡುಗರಾಗ್ಬೋದು, ಚಿಕ್ಕ ಮಕ್ಳಾಗ್ಬೋದು, ಎಲ್ಲಾರ್ಗೂನು ಒಂದು ಜೇನುತುಪ್ಪ ತುಂಬಾ ಶ್ರೇಷ್ಠವಾದ ಜೇನುತುಪ್ಪ ಅಂದ್ರೆ ನಮ್ಮಲ್ಲಿ ಸಿಗುತ್ತೆ. ಅಂದ್ರೆ ಜಾಸ್ತಿ ಇಲ್ಲ, ಅದು ನಮ್ಮ ಮನೆಗೆ ಬಳಸಿ ಒಂದು 3 ಬಾಕ್ಸ್ ಇಟ್ಕೊಂಡಿದೀವಿ ನಾವು. ಮತ್ತೆ ಪರಾಗಸ್ಪರ್ಶಕ್ಕೋಸ್ಕರ ಇಟ್ಕೊಂಡಿದೀವಿ. 20% ಇಳುವರಿನ ಜಾಸ್ತಿ ಮಾಡುತ್ತೆ. ಅಂದ್ರೆ ಈಗ ಮಣ್ಣು ನೀರು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಪರಾಗಸ್ಪರ್ಶ ಆಗ್ಬೇಕು. ಆ ಒಂದು ಕಾರಣದಿಂದ ನಾವು ಜೇನು ಸಾಕಾಣಿಕೆಯನ್ನು ಮಾಡಿದ್ದೀವಿ. ಮತ್ತೆ ನಮ್ಮಲ್ಲಿ ಎಲ್ಲ ಒಂದು ಗೊಬ್ಬರನು ಸಹ ನಾವೇ ಮಾಡ್ಕೋತೀವಿ. ಎಲ್ಲ ಸಾವಯವ ಗೊಬ್ಬರ, ಮತ್ತೆ ಎರೆಹುಳು ಗೊಬ್ಬರ, ಮತ್ತೆ ಜೀವಾಮೃತ ಎಲ್ಲ ಒಂದು ಯಾವುದೇ ಒಂದು ಆಚೆ ಕಡೆಯಿಂದ ತರಬಾರ್ದು. ಒಂದು ನೀಮಾಸ್ತ್ರ ಆಗ್ಬೋದು, ಒಂದು ಯಾವುದೇ ಒಂದು ಕಷಾಯಗಳಾಗ್ಬೋದು, ಪ್ರತಿ ಒಂದನ್ನು ರೈತ ತಾನೇ ಮಾಡ್ಕೋಬೇಕು. ಆಗ ಒಬ್ಬ ಒಂದು ಪ್ರಗತಿಪರ ರೈತ ಆಗಕ್ ಸಾಧ್ಯ. ಮತ್ತೆ ಒಂದು ಯಾವುದೇ ಒಂದು ಅವಲಂಬನೆ ಇದಾಗಬಾರ್ದು. ಬೇರೆ ಕಡೆಯಿಂದ ನಾವು ಏನೇ ಒಂದು ಇದನ್ನ ತರಕ್ ಹೋಗ್ಬಾರ್ದು. ತಂದ್ರೂ ಆಕಸ್ಮಿಕವಾಗಿ ನಾವು 1 ಅಥವಾ 2 ಗಿಡಗಳನ್ನ ಮಾತ್ರ ತರಬೇಕು. ಅದರಿಂದ ನಾವು ಜಾಸ್ತಿ ಮಾಡ್ಬೇಕು. ಈಗ ನಮ್ಗೆ ಬರೀ ಎರಡೇ ಎರಡು ಗಿಡ ಒಂದು ಇದನ್ನ ಕೊಡ್ತಾರೆ ಒಬ್ರು. ಈಗ ಒಂದು 15 ವರ್ಷದ ಮುಂಚೆ ಕಾಡು ಬಾಳೆನ, ಅದರಿಂದ ಈಗ ನಾನು 500-600 ಗಿಡ ಮಾಡಿದ್ದೀನಿ. ಬೇರೆಯವ್ರಿಗೂ ಸಹ 1-2 ಕೊಡ್ತೀವಿ, ಜಾಸ್ತಿ ಅಂತೂ ಕೊಡಲ್ಲ. ಅದು 1-2 ಕೊಟ್ಟಾಗ ಅವ್ರು ಚೆನ್ನಾಗಿ ನೋಡ್ಕೊತಾರೆ. ಈಗ ನಾವು ಹಿಂದೆ ಮಕ್ಳು 10 ಮಕ್ಳು 15 ಮಕ್ಳು ಆಗ್ತಾ ಇತ್ತು, ಆದ್ರೆ ಈಗ ಒಬ್ಬ ಇಬ್ರು ಅಂತಂತಾರಲ್ಲ, ಆ ಥರ ಎಷ್ಟು ಚೆನ್ನಾಗಿ ನೋಡ್ಕೋತಾರ ಅದ್ರ ಥರ. ಆ ಒಂದು ಕಾರಣಕ್ಕೆ ನಾನು ಜಾಸ್ತಿ ಕೊಡಕ್ ಹೋಗಲ್ಲ, 1 ಅಥವಾ 2 ಗಿಡ ಕೊಡ್ತೀವಿ ಅಷ್ಟೇನೆ. ಮತ್ತೆ ಈಗ ನಾನು ಎಲ್ಲಾ ರೈತ ಬಾಂಧವರಿಗೆ ಹೇಳೋದೇನಪ್ಪಾ ಅಂದ್ರೆ, ಕೃಷಿನ ಬಿಟ್ಟು ಎಲ್ಲ ಒಂದು ಬೆಂಗಳೂರಲ್ಲ ಅಲ್ಲ ಇಲ್ಲ ಹೋಗಿ ಕೆಲಸ ಮಾಡೋದು ಬೇಡ. ಈಗ ಬರೀ 2 ಎಕರೆ ಜಮೀನ್ ಇರ್ಲಿ. ಆಮೇಲೆ ಕೆಲವ್ರು ಹೇಳ್ತಾರೆ ನಮ್ಗೆ, ಏ ನಿಮ್ದೇನೋ ಮೈಸೂರು ಹತ್ರ ಇದೆ ಅಂತಾರೆ. ಆದ್ರೆ ನಮ್ಗೆ ಈಗ ಬೆಳಗಾಂ ಹತ್ರ ಇದೆಯಾ? ಈಗ ನಂದು ಇಲ್ಲಿಂದ ಬೆಳಗಾಂ ತನಕ ಕಳಿಸ್ತೀನಿ ಅರ್ಶಿನ. ಇವತ್ತು ತುಂಬಾ ತುಂಬಾ ಮಾರ್ಕೆಟಿಂಗ್ ತುಂಬಾನೇ ಇದಾಗಿದೆ, ಕೊರಿಯರ್ ಇದೆ, ಬಹಳಷ್ಟು ಆನ್ಲೈನ್ ಅಲ್ಲಿ ವ್ಯಾಪಾರ ಮಾಡ್ಬೋದು, ತುಂಬಾನೇ ಇದೆ. ಆ ಒಂದ್ ಕಾರಣಕ್ಕೆ ಬರೀ 2 ಎಕರೆ ಜಮೀನ್ ಇದ್ರು ಒಬ್ಬ ಲಾಯರ್ಗಿಂತನೂ ಒಬ್ಬ ಡಾಕ್ಟರ್ ಆಗ್ಲಿ, ಒಬ್ಬ ಇಂಜಿನಿಯರ್ ಆಗ್ಲಿ, ಒಬ್ಬ ಡಾಕ್ಟರ್ ಹತ್ರ ಹೋಗೋಕ್ಕಿಂತ ಮುಂಚೆ ಒಬ್ಬ ರೈತನ ಹತ್ರ ಹೋಗಿ ಅಂತ ನಾನು ಕಸ್ಟಮರ್ಗೆ ಹೇಳೋದು. ಯಾಕೆ ಗೊತ್ತಾ, ಒಬ್ಬ ಕಸ್ಟಮರ್ ಡಾಕ್ಟರ್ಗೆ ಸಮ. ಯಾಕೆಂದ್ರೆ ಒಬ್ಬ ರೈತ ಒಂದು ಒಳ್ಳೆ ಒಂದು ಉತ್ತಮವಾದ ಒಂದು ಆಹಾರನ ಬೆಳೆದು ಕೊಟ್ರೆ ಡಾಕ್ಟರ್ ಹತ್ರ ಹೋಗ್ಲೇಬೇಕಾಗಿಲ್ಲ. ಯಾಕಂದ್ರೆ ಇವತ್ತು ಆಹಾರ ಆರೋಗ್ಯಕ್ಕೆ ಬಹಳ ಮುಖ್ಯ. ಆರೋಗ್ಯ ಚೆನ್ನಾಗಿತ್ತು ಅಂದ್ರೆ ಡಾಕ್ಟರ್ ಹತ್ರ ಯಾಕೆ ಹೋಗ್ಬೇಕು? ಈಗ ಡಾಕ್ಟರ್ಗಳೇ ಬಂದು ನಮ್ಮ ಹತ್ರ ಕೆಲವೊಂದು ಪದಾರ್ಥಗಳನ್ನ ನಾವು ಹೇಳಿದ ಟೈಮಿಗೆ ಬಂದು ಇಸ್ಕೊಂಡು ಹೋಗ್ತಾರೆ ನೋಡಿ. ಅವ್ರದೇ ಕೆಲಸಗಳಿದ್ರು ಆ ಒಂದು ಕೆಲಸನ ಬಿಟ್ಟು ನಾವು 8 ಗಂಟೆಗೆ ಬನ್ನಿ ಸರ್ ಅಂದ್ರೆ 8 ಗಂಟೆಗೆ ಬರ್ತಾರೆ, ಇಲ್ಲಾಂದ್ರೆ ಅವ್ರನ್ನ ಯಾರಾದ್ರೂ ಕಳಿಸ್ತಾರೆ. ಆ ತರ ನಮ್ಮ ಗ್ರಾಹಕರಿಗೂ ನಾನು ಅದೇ ಹೇಳೋದು, ಮತ್ತೆ ರೈತರಿಗೂ ಅದೇ ಹೇಳೋದು. ಆದಷ್ಟು ಗುಣಮಟ್ಟವಾದ ಒಂದು ಸಾವಯವದಲ್ಲಿ ಬೆಳೆಯಂತ ತರಕಾರಿಗಳನ್ನ ತುಂಬಾ ಡಿಮಾಂಡ್ ಇದೆ. ಬರೀ 2 ಎಕರೆ ಇರ್ಲಿ ಜಮೀನು, ನೀವು ನಮ್ಗೆ 20 ಎಕರೆ ಇಲ್ಲ, 5 ಎಕರೆ ಇಲ್ಲ, 30 ಎಕರೆ ಇಲ್ಲ ಅನ್ನಕ್ ಹೋಗ್ಬಾರ್ದು. 2 ಎಕರೆಯಿಂದ 5 ಎಕರೆ ತನಕ ಇದ್ರೆ ಅವರು ಬಹಳ ದೊಡ್ಡ ಶ್ರೀಮಂತ ಅಂತಾನೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಜೇನ್ ಬಾಕ್ಸ್ ಇದು. ಇದರಲ್ಲಿ ಒಂದು 60,000ದಿಂದ 70,000 ಹುಳ ಇರ್ತದೆ ಇದರಲ್ಲಿ.
ಹಾ ಸರ್.
ಈಗ ಆಲ್ರೆಡಿ ಇದು ಹನಿ ಬಂದಿದೆ ನೋಡಿ, ಬನ್ನಿ ಹತ್ರ ಬನ್ನಿ, ಏನಾಗಲ್ಲ. ಇದು ನಾವು ಇದು ಮೇಲ್ಗಡೆ ಎಲ್ಲ ಬಂದು ಕಟ್ಟುತ್ತೆ ಅಂದ್ಬಿಟ್ಟು ಇದನ್ನ ಇಟ್ಟಿದ್ದೀನಿ ಇದು.
ನೋಡಿ ಕಾಣಿಸ್ತಾ ಇದೆ, ಫುಲ್ ಆಗಿದೆ ಇದು. ಇವಾಗ ತೆಗಿಬೋದು.
ಹಾ, ಎಷ್ಟು ತಿಂಗಳಿಂದ ಹಾರ್ವೆಸ್ಟ್ ಮಾಡಿರೋ ಸರ್ ಇದು?
ಇದು ಈಗಾಗಲೇ ಲೇಟ್ ಆಗಿದೆ.
ಹಾ ಸರ್.
ಈಗ ಒಂದು ಸೀಸನ್ ನೋಡಿ, ಮತ್ತೆ ಇದು ಒಂದು ಇದು ಮಾಡ್ತಿದೆ ನೋಡಿ, ಸಿಗ್ನಲ್ ಕೊಡ್ತಾ ಇದೆ ಇದು.
ಹಾ ಸರ್.
ನೋಡಿ ಅದು ಆ ಥರ ಮಾಡಿದ್ರೆ ಅದು ಹತ್ರದಲ್ಲಿ ಬೇರೆ ಹುಳುಗಳಿಗೆ ಆಹಾರ ಸಿಗ್ತೈತೆ ಅನ್ನೋದಕ್ಕೆ ಅದು ಒಂದು ಸಿಗ್ನಲ್ ಮಾಡುತ್ತೆ, ಸಿಗ್ನಲ್ ಕೊಡುತ್ತೆ, ಇಂಥ ಕಡೆ ಸಿಗ್ತಾ ಇದೆ ಅಂತ ಅದು.
ಓ. ಓ, ಅದು ಎಲ್ಲಾ ಹುಳಗಳಿಗೂ ಸಿಗ್ನಲ್ ಕೊಡೋದು ಆ ತರ. ಆಹಾರ ಸಿಗ್ತಾ ಇದೆ, ಬನ್ನಿ.
ಹಾ ಹಾ ಇದು ಏನಕ್ಕಪ್ಪ ಅಂದ್ರೆ ನಮ್ಗೆ ಮೊದಲನೇದಾಗಿ ಜೇನು ಮುಖ್ಯ. ಪ್ರತಿ ಒಂದು ವ್ಯವಸಾಯಕ್ಕೆ ನಮ್ಗೆ ಈಗ ಗೊಬ್ಬರ, ಮಣ್ಣು, ನೀರು ಎಷ್ಟು ಮುಖ್ಯನೋ ಮನುಷ್ಯ ಬದುಕ್ಬೇಕಂದ್ರೆ ಜೇನು ಬೇಕೇ ಬೇಕು.
ಹ್ಮ್.
ಅಂದ್ರೆ ಪರಾಗಸ್ಪರ್ಶ ನ್ಯಾಚುರಲ್ ಆಗಿ ಆಗುತ್ತೆ.
ಪರಾಗಸ್ಪರ್ಶ ಆಗ್ಬೇಕು, ಇಳುವರಿ ಜಾಸ್ತಿ ಆಗುತ್ತೆ.
ಈಗ ನಾವು ಕೆಲವರೆಲ್ಲ ಕೈಯಿಂದ ಈಗ ಸೂರ್ಯಕಾಂತಿಗೆಲ್ಲ ಇದು ಮಾಡ್ತಾರಲ್ಲ, ಆ ತರ ಇದಕ್ಕಿಂತ ಇದ್ರಲ್ಲಿ ಏನಪ್ಪಾ ಅಂದ್ರೆ ನ್ಯಾಚುರಲ್ ಆಗಿ ಇದು ಅದೇ ಆಗಿರೋದೇ ಒಂದು ವ್ಯವಸಾಯದಲ್ಲಿ 20ರಿಂದ 25% ನೀವು ಯಾವುದೇ ಒಂದು ಗೊಬ್ಬರ ಔಷಧಿ ಏನೂ ಬೇಡ, ನೀವು ಸಾವಯವದಲ್ಲೇ ಮಾಡಿ.
ಹಾ
ಕೆಮಿಕಲ್ ಮಾಡಿದ್ರೆ ಆಗಲ್ಲ ಇದು. ಮತ್ತೆ ಈ ನೈಸರ್ಗಿಕ ಕೃಷಿ ಮಾಡೋದ್ರೆ ಒಂದು ಅಂತೂ ಒಂದು ಎಕರೆಗೆ ಒಂದು ಬಾಕ್ಸ್ ಆದ್ರೂ ಇಟ್ಕೋಬೇಕು ಇದನ್ನ. ಇಲ್ಲ ಒಂದ್ 4 ಎಕರೆ ಒಂದ್ 3 ಬಾಕ್ಸ್ ಇದೆ ಸರ್.
ಹಾ ಸರ್, ಈಗ 5 ಎಕರೆಗೆ ನೀವು ಎಷ್ಟು ಬಾಕ್ಸ್ ಇಟ್ಟಿದ್ದೀರಾ ಸರ್ ಇಲ್ಲಿ?
ಅಂದ್ರೆ ಇಲ್ಲಿ ನಮ್ಮಲ್ಲಿ ಜಾಸ್ತಿ ಇದಿಲ್ವಲ್ಲ, ಈ ಮಲೆನಾಡ್ ಸೈಡ್ ಆದ್ರೆ ಇದನ್ನೇ ಒಂದು ಕೃಷಿಯಾಗಿ ಮಾಡ್ತಾರೆ.
3 ಬಾಕ್ಸ್ ಇದೆ. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನಮ್ಮಲ್ಲಿ ಒಂದ್ 3-4 ಬಾಕ್ಸ್ ಇಟ್ಕೊಂಡ್ರೆ ನಮ್ಮ ಮನೆಗೆ ಒಳ್ಳೆ ಶುದ್ಧವಾದ ಜೇನುತುಪ್ಪ ಸಿಗುತ್ತೆ.
ಹಾ.
ಈಗ ನೀವು ಎಷ್ಟೇ ದುಡ್ಡು ಕೊಟ್ಟು ತಗೊಬಂದ್ರು ಯಾವ ಹತ್ರ ತಂದ್ರು ನಿಮ್ಗೆ ಅದು ಒಂದು ಅನುಮಾನ ಇದ್ದೇ ಇರುತ್ತೆ.
ಹ್ಮ್.
ಪ್ಯೂರ್ ನಮ್ಮ ಮನೆಗೆ ಆಗಷ್ಟು ಜೇನುತುಪ್ಪ ಸಿಕ್ತು, ಜೊತೆಗೆ ನಮ್ಗೆ ಒಂದು 20% ಇಳುವರಿನೂ ಜಾಸ್ತಿ ಬಂತು. ಆ ಒಂದು ಕಾರಣಕ್ಕೆ ಜೇನು ಇಟ್ಕೊಂಡಿದ್ವಿ.
ಹಾ ಸರ್, ಈಗ ಬೇಸಿಗೆ ಟೈಮಲ್ಲಿ ಈ ಜೇನ್ಗೆ ನಾವು ಎಕ್ಸ್ಟ್ರಾ ಫೀಡ್ ಏನಾದ್ರು ಕೊಡ್ಬೇಕಾಗುತ್ತಾ ಸರ್?
ಎಲ್ಲಾ ರೈತರನ್ನ ಇಟ್ಕೊಳ್ಳಿ ಅಂತಾನೆ ನಾವು ಹೇಳೋದು.
ಎಕ್ಸ್ಟ್ರಾ ಆಹಾರಗಳು ಕೊಡ್ಬೇಕಾಗುತ್ತಾ ಅದಕ್ಕೆ?
ಆ ಉದ್ದೇಶಕ್ಕೇನೆ ನಾವು ಬರೀ 3 ಇಟ್ಕೊಳ್ಳಿ ಅಂತ ಹೇಳೋದು. ಒಂದ್ 5 ಎಕರೆ ಇದ್ರೆ 3ರಿಂದ 4 ಬಾಕ್ಸ್ ಸಾಕು ಅಂತ ಹೇಳೋದು.
ಮೂರಿದ್ರೆ ಕೂಡ ಅವಶ್ಯಕ. Okay sir.
ಯಾಕಂದ್ರೆ ಅದು ನಾವು ಇಲ್ಲಿ ಫೀಡಿಂಗ್ ಮಾಡೋದು ಆಗಲ್ಲ, ಯಾವುದಕ್ಕೆ ಆದ್ರೂ ಫೀಡ್ ಮಾಡಬಾರ್ದು.
ಹಾ ಹಾ.
ಈಗ ಒಂದು ಪ್ರಾಣಿ ಆಗ್ಲಿ ಪಕ್ಷಿ ಆಗ್ಲಿ ಅವಕ್ಕೆ ಅದಕ್ಕೂ ಅದರದೇ ಆದ ಒಂದು ಇದೈತೆ, ಅದು ಎಷ್ಟು ತಿನ್ಬೇಕು ಎಷ್ಟು ಬಿಡ್ಬೇಕು ಅನ್ನೋದು ಅದಕ್ಕೂ ಇದೆ.
ಹ್ಮ್.
ಈಗ ನೋಡಿ, ನಾವು ಯಾವುದೇ ಒಂದು ರಾಣಿ ಗೇಟು ಸಹ ಬಳಸಿಲ್ಲ ಅದಕ್ಕೆ.
ಹೌದು
ಈಗ ರಾಣಿ ಗೇಟ್ ಹಾಕಿ ಕೂಡ ಹಾಕಿ ಅದಕ್ಕೆಲ್ಲ ಹಿಂಸೆ ಕೊಡೋಕೆ ಹೋಗ್ಬಾರ್ದು.
ಹೌದು ಸರ್, ನೋಡಿದೆ. ಹೌದು ಸರ್.
ಅವೆಲ್ಲ ನ್ಯಾಚುರಲ್ ಆಗಿರ್ಬೇಕು, ನ್ಯಾಚುರಲ್ ಆಗಿ ಬೆಳೆಸ್ಬೇಕು ಅದನ್ನ.
ಹೌದು ಸರ್.
ಆ ಒಂದ್ ಕಾರಣಕ್ಕೆ ನಾವು ಯಾವುದೇ ಒಂದು ಫೀಡು ಕೊಡಲ್ಲ, ಅದಕ್ಕೂ ಬಿಡ್ಬೇಕು.
ಹ್ಮ್. ಹ್ಮ್.
ಈಗ ಅದು ಇಲ್ಲಿ ಕೆಳಗಡೆ ಇದು ಫ್ಯಾಮಿಲಿ ಬಾಕ್ಸ್ ಅಂತ ಇರುತ್ತೆ.
ಹಾ ಸರ್.
ಇಲ್ಲಿ ಅದಕ್ಕೆ ಎಷ್ಟು ಬೇಕು ಅಷ್ಟನ್ನ ಇಟ್ಕೊಂಡು ನಾವೇ ಹಂಗ ಜಾಸ್ತಿ ದುಡ್ಡಾದಾಗ ನಾವು ಬ್ಯಾಂಕಲ್ಲಿ ಹಂಗೆ ಇದ್ ಮಾಡ್ಕೋತೀವಿ.
ಹ್ಮ್. ಹ್ಮ್.
ಫಸ್ಟ್ ಇದು ನಾವು ಜೇಬಲ್ಲಿ ತಗೋತೀವಲ್ಲ ಹಂಗೆ ಇದು ಬ್ಯಾಂಕಲ್ಲಿ ಇಟ್ಟಂಗೆ ಇದನ್ನು ಮೇಲ್ಗಡೆ ಇದು ಸೂಪರ್ ಬಾಕ್ಸ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್. ಹಾ ಸರ್.
ಇದ್ರ ಫುಲ್ ಅದು ಫುಲ್ ಆದ್ರೆ 2 kg ಮೇಲ್ ಬರುತ್ತೆ.
ಹ್ಮ್.
ಹಂಗಾಗಿ ಅದು ಅಲ್ಲಿಟ್ಟಿರೋದು ಮಾತ್ರ ತಗೋತೀವಿ ನಾವು, ಕೆಳಗಡೆ ಮುಟ್ಟಕ್ ಹೋಗಲ್ಲ, ಯಾಕಂದ್ರೆ ಅದಕ್ಕೂ ಬಿಡ್ಬೇಕಲ್ಲ. ಆ ಒಂದ್ ಕಾರಣಕ್ಕೆ ಅದನ್ನ ಮಾತ್ರ ಬಿಡ್ತೀವಿ, ಮೇಲ್ಗಡೆ ಮಾತ್ರ ತಗೋತೀವಿ. ಆ ವರ್ಷದಲ್ಲಿ ಒಂದು 4ರಿಂದ 5 ಲೀಟರ್ ತುಪ್ಪ ಸಿಗುತ್ತೆ.
ತುಪ್ಪ ಸಿಗುತ್ತೆ. ನಿಮ್ಮ ಅನುಭವದಲ್ಲಿ ಸರ್, 1 ಎಕರೆಗೆ ಎಷ್ಟು ಬಾಕ್ಸ್ ಇಟ್ರೆ ಉತ್ತಮ?
ಅಲ್ಲ, 1 ಎಕರೆ ಅಂತಲ್ಲ, ನೀವು ಒಂದ್ 4 ಎಕರೆ 3 ಎಕರೆ ಇದ್ರೆ ಒಂದ್ 2-3 ಬಾಕ್ಸ್ ಇದ್ರೆ ಅನುಕೂಲ ಅಷ್ಟೇ ಸರ್. ಅದ್ರ ಮೇಲೆ ಮಾಡಕ್ ಹೋಗ್ಬಿಡಿ ಅಂತ.
ಹಾ, ಹೌದಾ ಸರ್?
ಅಂದ್ರೆ ಇಲ್ಲಿ ಇಡ್ಬೋದು ಇಡ್ಬೋದು ಇಡ್ಬೋದು.
2 ಎಕರೆಗೆ 2 ಬಾಕ್ಸ್ ಇಡ್ಬೋದಾ ಸರ್? 2ರಿಂದ 3?
ಅಂದ್ರೆ ಅದಕ್ಕಾಗಂತ ಸ್ವಲ್ಪ ಎಲ್ಲಾ ತರದ ಎಲ್ಲಾ ಕಾಲದಲ್ಲಿ ಈಗ ನಮ್ಮಲ್ಲಿ ಸೀಬೆ ಇದೆ, ಹೊಂಗೆ ಇದೆ, ಮತ್ತೆ ನುಗ್ಗೆ ಇದೆ, ಮತ್ತೆ ತೆಂಗಿದೆ, ಎಲ್ಲ ಅದೇ ಹಣ್ಣಿನ ಗಿಡಗಳು, ಮಾವು, ಆಯಾ ಸೀಸನ್ಗೆ ಆಯಾ ಹಣ್ಣುಗಳು ಬರೋ ತರ.
ಹಾ. ಹ್ಮ್. ಹಾ. ಪ್ಯಾಷನ್ ಫ್ರೂಟು. ಹಾ. ಹ್ಮ್. ಹಾ.
ಅಂದ್ರೆ 12 ತಿಂಗಳಿಗೂ 12 ತರ ಹಣ್ಣುಗಳು.
ಹ್ಮ್.
ಈಗ ಪಪ್ಪಾಯ, ಬಾಳೆಹಣ್ಣು ಎಲ್ಲಾದ್ರಲ್ಲೂ ತಗೋತದೆ ಅದು.
ಹೌದಾ?
ಹಂಗಾಗಿ ಈಗ ನಮ್ಮಲ್ಲಿ ಎಲ್ಲಾ ತರದ ಬೆಳೆಗಳು ಐತೆ. ಈಗ ಹೆಚ್ಚು ಕಮ್ಮಿ ಒಂದು 100 ತರದ ಬೆಳೆಗಳಿದೆ.
ಹ್ಮ್.
ಅದ್ರಲ್ಲಿ 12 ತಿಂಗಳಿಗೆ 12 ಬೆಳೆಗಳು ಬಂದೇ ಬರುತ್ತಲ್ಲ.
ಹೌದು ಸರ್.
ಈಗ ಸೀಬೆ ಟೈಮ್ ಸೀಬೆ ಬರುತ್ತೆ, ಮಾವು ಟೈಮ್ ಮಾವು ಬರುತ್ತೆ, ತೆಂಗಂತೂ ಯಾವಾಗಲೂ ಇದ್ದೇ ಇರುತ್ತೆ. ಹಂಗಾಗಿ ಎಲ್ಲಾ ತರದ ಗಿಡಗಳನ್ನ ನಾವು ಫ್ಯಾಷನ್ ಫ್ರೂಟು ಮತ್ತೆ ಬಾಳೆನಲ್ಲಂತೂ ಯಾವಾಗಲೂ ಇರುತ್ತೆ ಅದು. 12 ತಿಂಗಳು ಇರುತ್ತೆ ನಮ್ಮಲ್ಲಿ.
ಹೌದು.
12 ತಿಂಗಳು ಬಾಳೆ ಇರುತ್ತೆ ಅದು. ಆ ಹೂವಿಂದ ತುಂಬಾನೇ ಇದು ಮಾಡುತ್ತೆ ಅದು.
ಹಾ, ಪರಾಗಸ್ಪರ್ಶ.
ಅದರಿಂದೆಲ್ಲ ತಗೊಬರುತ್ತೆ.
ಹ್ಮ್. ಮಕರಂದ.
ಮಕರಂದ ಎಲ್ಲ ತಗೊಬರುತ್ತೆ. ಅಲ್ಲ, ಮಕರಂದ ಎಲ್ಲ ಇದರಿಂದ ತೆಂಗಿಂದ ತಗೋತದೆ.
ತೆಂಗಿನಿಂದ. ಹಾ.
ಹನಿ ಎಲ್ಲ ಬಾಳೆಯಿಂದನೇ ತಗೋತದೆ.
ಹೌದಾ?
ಹ್ಞೂ ಸರ್.
Okay sir.
ಮತ್ತೆ ಈ ಸೀಬೆ ಅಂತೂ ಅದಕ್ಕೆ ತುಂಬಾ ಇಷ್ಟ. ಸೀಬೆ, ಹೊಂಗೆ, ಹುಣಸೆ ಇಂಥ ಒಂದು ಇದ್ರಲ್ಲಂತೂ ತುಂಬಾ ಚೆನ್ನಾಗಿ ಬರುತ್ತೆ.
ಹ್ಮ್. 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 ಹ್ಮ್.
ಈಗ ಇದು ಮಾವು ಸೀಸನ್, ಹಂಗಾಗಿ ಆಲ್ರೆಡಿ ಬಂದಿದೆ, ತೆಗಿಬೋದು ಸರ್ ಇವೆಲ್ಲ. ಈಗ ನೋಡಿ, ಇದು ಯಾವುದೇ ಒಂದು ಇದಕ್ಕೆ ಸಪೋರ್ಟಿಂಗ್ ಮಾಡಿಲ್ಲ, ಅಂದ್ರೆ ನ್ಯಾಚುರಲ್ ಆಗಿ ಯಾವುದೇ ಒಂದು ಗಿಡದ ಮೇಲೆ ಬಳ್ಳಿ ಮೇಲೆ ಹಬ್ಸಿದೀವಿ. ಹಂಗಾಗಿ ಇದು ಒಂದು ಮಾಡಿದೀವಿ. ಮತ್ತೆ ಒಂದು ನಾವು ಅದಕ್ಕೊಂದು ಸ್ವಲ್ಪ ಇದಾಗಿ ಮಾಡಿದಾಗ, ನೆಟ್ ಗಿಟ್ಟು ಹಾಕಿ ಮಾಡಿದಾಗ ಅದನ್ನು ಒಂದು ತೋರಿಸ್ತೀನಿ ಬನ್ನಿ.
ಹಾ ಸರ್, ಎಷ್ಟು ಫ್ಯಾಷನ್ ಫ್ರೂಟ್ ಗಿಡಗಳಿದೆ ಸರ್?
ನಮ್ಮಲ್ಲಿ 4 ಗಿಡ ಇದೆ ಸರ್.
ಹ್ಮ್.
ಇವಾಗ ಇದು ಸ್ವಲ್ಪ ಇದು ಮಾಡಿ, ಅಂದ್ರೆ ಯಾವ್ದೋ ಒಂದು ಖರ್ಚಿಲ್ದೇನೆ, ಕಮ್ಮಿ ಖರ್ಚಲ್ಲಿ ಈಗ 4 ತೆಂಗಿನ ಮರ ಇದೆ.
ಹಾ ಸರ್.
4 ತೆಂಗಿನ ಅಂದ್ರೆ ಇದು ಯಾಕೆಂದ್ರೆ ಅರ್ಧ ಬಿಸಿಲು ಅರ್ಧ ಸೈಡ್ ತರ ಇರ್ಬೇಕು, ಸ್ವಲ್ಪ ನೆರಳಿರ್ಬೇಕು.
ನೆರಳಿರ್ಬೇಕು. ಹ್ಮ್. ಹ್ಮ್.
ಆಫೀಸ್ಲು ಆಫೀಸ್ ನೆರಳಿರ್ಬೇಕು. ಆ ಒಂದು ಕಾರಣಕ್ಕೆ ಇದನ್ನ ಈ 4 ತೆಂಗಿನ ಮರದ ಮಧ್ಯದಲ್ಲಿ ಈ ತರ ಸ್ವಲ್ಪ ಬಳಸಿ ಇದ್ ಮಾಡಿದ್ವಿ.
ಓ ಸರ್, ನೀವು ಇಲ್ಲಿ ಯಾವುದೇ ಬಡಿಗಳು ಯೂಸ್ ಮಾಡಿಲ್ಲ ನೀವು ಈ ತೆಂಗಿನ ಮರಕ್ಕೆ ಈ ವೇಸ್ಟ್ ಲ್ಯಾಟ್ರಲ್ಗಳೇನಿದೆ ಅದನ್ನ ಕಟ್ಟಿ.
ಹಾ, ಅಂದ್ರೆ ಇದು ಎಂತ ಮಳೆ ಗಾಳಿ ಬಂದ್ರು ಏನು ಆಗಲ್ಲ ಅನ್ನೋ ಒಂದ್ ಕಾರಣಕ್ಕೆ ಈ ಒಂದು ವೇಸ್ಟ್ ಡ್ರಿಪ್ ವೈರ್ನ ನಾವು ಯಾವ್ದೋ ಉಪ್ಕಳ್ಳಿ ಅವ್ರಿಗೆ ಕೊಟ್ಟು ಇದ್ ಮಾಡೋದ್ರ ಬದಲು, ವೇಸ್ಟ್ ಮಾಡೋದ್ರ ಬದಲು ಇದು ಉಪಯೋಗಕ್ಕಾಗಲ್ಲ ಅಂದಾಗ ಈ ತರಕ್ಕೆ ಬಳಸ್ಬೋದು.
ಹಾ. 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 ಹಾ, ಹೌದು. ಹಾ. ಹಾ.
ನೀವು 10 ವರ್ಷ ಬಳಸಿದ್ರು ಏನೂ ಆಗಲ್ಲ.
ಹಾ.
ಆ ಒಂದ್ ಕಾರಣಕ್ಕೆ ಇದು ಬಳಸಿದೀವಿ ನೋಡಿ. ಇದರಿಂದ ನೋಡಿ, ಇದನ್ನ 4 ಗಿಡ ಹಾಕಿದೀವಿ.
ಹಾ ಸರ್.
ಈಗ 4 ಗಿಡದಿಂದ ಈಗ ಈ ತರ ಬಂದಿದೆ.
ಹ್ಮ್.
ಮತ್ತೆ ಇದು ಸ್ವೀಟ್ ವೆರೈಟಿ, ಇದು ತುಂಬಾ ಸ್ವೀಟ್ ಇರುತ್ತೆ ಇದು, ಹಾಗೇನೆ ತಿನ್ಬೋದು ಇದು.
ಹಾ. ಹಾ ಸರ್. ಹಾ.
ಇನ್ನು ಒಂದು 10-15 ದಿನ ಬೇಕಾಗುತ್ತೆ ಇದು ಹಾರ್ವೆಸ್ಟ್ ಮಾಡಕ್ಕೆ.
ಸರ್, ಇದು ಎಲ್ಲ ಮಾರ್ಕೆಟಿಂಗು ಹೇಗೆ?
ಮಾರ್ಕೆಟಿಂಗ್ ಎಲ್ಲ ಇದು ನಾವು ಮಾಲೆಲ್ಲ ನಿಮ್ಗೆ 150 ರೂಪಾಯಿ ಹೇಳ್ತಿದ್ರೆ ನಮ್ಮಲ್ಲಿ ಡೈರೆಕ್ಟ್ ಆಗಿ ನಾವು 100 ರೂಪಾಯಿಗೆ ಕೊಡ್ತಾ ಇದೀವಿ. ಇಲ್ಲಿ ನೋಡಿ, ಇದು ಒಂದು 6 ತಿಂಗಳಾಗಿದೆ, ಅವಾಗಲೇ ಕಾಯಿ ಬಂದಿದೆ ನೋಡಿ ಇದು.
ಯಾವ ವೆರೈಟಿ ಸರ್ ಇದು?
ಅಂಜೂರ, ಅಂಜೂರ
ಹಾ.
ಅಲ್ಲ, ಎರಡು ಒಟ್ಟೊಟ್ಟಿಗೆ ಹಾಕಿದ್ದೀವಿ, ಚೊಟ್ಟು ಮತ್ತೆ ಫ್ಯಾಷನ್ ಫ್ರೂಟ್. ಈಗ ಅದು ಒಂದು ಬ್ಯಾಚ್ ಆಯ್ತು, ಮತ್ತೆ ಇನ್ನೊಂದು ಬ್ಯಾಚ್.
ಹ್ಮ್.
ಅಂದ್ರೆ ನಾವ್ ಯಾವ್ದೇ ಮಾಡಿದ್ರು ವರ್ಷದಲ್ಲಿ 3ರಿಂದ 4 ಬ್ಯಾಚ್ ಬರ್ಬೇಕು ನಮ್ಗೆ. ಈಗ ನಾವೇ ನೇರ ಮಾರಾಟ ಮಾಡೋದು.
ಸರ್, ಈಗ ಒಂದು ಫ್ಯಾಷನ್ ಫ್ರೂಟ್ ಗಿಡ ಹಾಕಿದ್ರೆ ಆ ಗಿಡ ಕಾಲಾವಧಿ ಎಷ್ಟು ಸರ್ ಅದು?
ಹಾ, ಅದು ಒಂದ್ 4 ವರ್ಷ ಬರುತ್ತೆ.
4 ವರ್ಷ ಬರುತ್ತೆ ಅದು. 4 ವರ್ಷ ಅದು ಗಿಡ.
ಅಲ್ಲ, ಅದ್ 4 ವರ್ಷ ಬಂದ್ರು ಈಗ ಅದು ಇನ್ನೇನು ಇವಾಗ ಬರೋಕೆ ಸ್ಟಾರ್ಟ್ ಆಗಿದೆ ಅದು.
ಹಾ ಸರ್.
ಈಗ ಇದು ಮತ್ತೆ ಈಗ ಇದು ನಮ್ಗೆ ಜೂನ್ಗೆಲ್ಲ ಸಿಗುತ್ತೆ.
ಜೂನ್ಗೆಲ್ಲ.
ಜೂನ್ಗೆಲ್ಲ ಇದು ಹಾರ್ವೆಸ್ಟಿಂಗ್ ಬರುತ್ತೆ. ಇದು
ಸಸಿ ಹಾಕಿ ಎಷ್ಟು ತಿಂಗಳಿಗೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ ಸರ್ ಅದು?
6ರಿಂದ 7 ತಿಂಗಳು ಆಗುತ್ತೆ.
ಯಾವ ತಿಂಗಳಲ್ಲಿ ಹಾಕೋದು ಸೂಕ್ತ?
ಯಾವೆಲ್ಲ ತಿಂಗಳಲ್ಲೂ ಬಳಸ್ಬೋದು, ಅದನ್ನ ಎಲ್ಲ ತಿಂಗಳಲ್ಲೂ
ಎಲ್ಲಾ ತಿಂಗಳಲ್ಲೂ ಬೆಳೆಸ್ಬೋದು. ನೀರು ನಿರ್ವಹಣೆ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇರ್ಬೇಕು.
ಮಾಡ್ಬೇಕಷ್ಟೇನೆ.
ಇದು ಚುಟ್ಟು.
ಹೌದು, ಈ ಚೊಟ್ಟು ಮುಗಿತಿದಂಗೆ ಅದು ಚಪ್ರ ಅದಕ್ಕೆ ಇದಾಗುತ್ತೆ.
ಅದೇ ಚಪ್ಪೆ ಫ್ಯಾಷನ್ ಫ್ರೂಟ್ಗೆ ಬಳಸ್ಕೋತೀವಿ.
ಫ್ಯಾಷನ್ ಫ್ರೂಟ್ಗೆ ಇದು ಮಾಡೋದು ಅಷ್ಟೇ. ಇದು ಸೀಡ್ಲೆಸ್ ನಿಂಬೆ ಅಂದ್ಬಿಟ್ಟು ಇದು ಬೀಜನೇ ಬರಲ್ಲ. ಇದು ಎಲ್ಲಾ ಕಾಲದಲ್ಲೂ ಬರುತ್ತೆ. ಇದು ಹಣ್ಣು ಬರುತ್ತೆ, ಮತ್ತೆ ತುಂಬಾ ಜ್ಯೂಸ್ ಬರುತ್ತೆ, ಮತ್ತೆ ತುಂಬಾ ದೊಡ್ಡದಾಗೂ ಇರುತ್ತೆ.
ಹ್ಮ್ ಹ್ಮ್
ಆ ಒಂದು ಕಾರಣಕ್ಕೆ ಇದನ್ನು ಒಂದು 4-5 ಗಿಡಗಳಿದೆ. ಮತ್ತೆ ಅದು ಇದು ಬೀಜ ಇರೋ ಅಂತ ಗಿಡ ಇದು. ಅಂದ್ರೆ ಇದು ಗಜನಿಂಬೆ ಅಂತ ಹೇಳ್ತೀವಿ.
ಗಜನಿಂಬೆ.
ಹಾ, ಇದು ಅಷ್ಟೇ ತುಂಬಾ ದೊಡ್ಡ ದೊಡ್ಡದಾಗಿ ಬರುತ್ತೆ. ಇದು ಉಪ್ಪಿನಕಾಯಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ಜ್ಯೂಸ್ ಚೆನ್ನಾಗಿರುತ್ತೆ. ಇದು ಬೀಜ ಸಿಕ್ಕಾಪಟ್ಟೆ ಬರುತ್ತೆ ಜ್ಯೂಸ್.
ಹುಳಿ ಬರುತ್ತಾ ಸರ್ ಅದರಲ್ಲಿ? ಹ್ಮ್
ಮತ್ತೆ ಹಾಗೇನೆ ಇದು ವಾಟರ್ ಆಪಲ್ ಇದು.
ವಾಟರ್ ಆಪಲ್. ಹ್ಮ್
ಇದು ಅಷ್ಟೇ ವರ್ಷದಲ್ಲಿ 2 ಸಲ ಬರುತ್ತೆ ಇದು Water apple.
ಹಾ, ವಾಟರ್ ಆಪಲ್.
ಇದು 100 ರೂಪಾಯಿ ಕೆಜಿ ಕೊಡ್ತೀವಿ ಇದನ್ನ, 100 ರೂಪಾಯಿ.
ಹ್ಮ್ 100 ರೂಪಾಯಿ. ಕ್ರಾಪ್ ಸ್ಟಾರ್ಟ್ ಆಗಿದೆ ಸರ್ ಅದು?
ಈಗ ಬಿಡ್ತಾ ಇದ್ದಾನೆ ಬನ್ನಿ ನೋಡಿ.
ಎಷ್ಟು ವರ್ಷದ ಸಸಿ ಸರ್ ಇದು?
ಇದು ಒಂದು 5 ವರ್ಷದ ಗಿಡ ಆಗಿದೆ.
5 ವರ್ಷದ ಗಿಡ.
5 ವರ್ಷದ ಗಿಡ ನೋಡಿ ಇವಾಗ ಬರ್ತಾ ಇದೆ ಈಗ.
ಹಾ ಹಾ
ಅಂದ್ರೆ ಈ ಸೀಸನ್ ಅಲ್ಲಿ ಸ್ವಲ್ಪ ಕಮ್ಮಿ ಬರುತ್ತೆ.
ಹಾ.
ನೆಕ್ಸ್ಟ್ ಮತ್ತೆ ಇನ್ನೊಂದು ಸೀಸನ್ ಬರುತ್ತಲ್ಲ, ಅವಾಗ ಜಾಸ್ತಿ ಬರುತ್ತೆ, ಇಡೀ ಗಿಡವೆಲ್ಲ ಬರುತ್ತೆ.
ರೆಡ್ ವೆರೈಟಿಗೂ ಸರ್ ವೈಟ್ಗೂ ಇದು ರೆಡ್.
ಈಗ ಸ್ವಲ್ಪ ಇದು ರೆಡ್, ಇದು ರೆಡ್, ಇದು ರೆಡ್
ನಿಮ್ಮ ಹತ್ರ ರೆಡ್ ವೈಟ್ ಎರಡೂ ಇದೆ?
ಇಲ್ಲ, ರೆಡ್ ಮಾತ್ರ ಇದೆ ಸರ್.
ರೆಡ್ ಮಾತ್ರ ಇದೆ.
ವೈಟ್ಗೆ ಅಷ್ಟೊಂದು ಡಿಮಾಂಡ್ ಇಲ್ಲ.
ವರ್ಷದಲ್ಲಿ ಎಷ್ಟು ಕ್ರಾಪ್ ಬಿಡುತ್ತೆ ಸರ್ ಇದು?
ಎರಡು ಸಲ ಬರುತ್ತೆ ಇದು.
ವರ್ಷದಲ್ಲಿ 2 ಸಲ ಬರುತ್ತೆ.
2 ಸಲ ಅಂದ್ರೆ ಜೂನ್ ಅಲ್ಲಿ ಬರುವಾಗ ತುಂಬಾ ಜಾಸ್ತಿ ಬರುತ್ತೆ, ಈ ಟೈಮಲ್ಲಿ ಸ್ವಲ್ಪ ಕಮ್ಮಿ ಬರುತ್ತೆ.
ಹಾ ಹಾ.
ನಮ್ಮಲ್ಲಿ ಎಲ್ಲಾ ಕಾಲದಲ್ಲೂ ಇರ್ತದೆ ಗಿಡಗಳು. ಅಂದ್ರೆ ನಾವು ಬೆಳೆಸಿರೋದ ಒಂದು 500 ಗಿಡ. ಅಂದ್ರೆ ಅದರಲ್ಲಿ ಒಂದು 8 ರಿಂದ 9 ಜಾತಿ ಬಾಳೆ ಗಿಡಗಳಿದೆ. ಅಂದ್ರೆ ಮೊದಲನೇದಾಗಿ ರಸಬಾಳೆ, ನಂಜನಗೂಡು ರಸಬಾಳೆ, ಎರಡನೇದು ಕಾಡು ಬಾಳೆ, ಮತ್ತೆ ಏಲಕ್ಕಿ ಬಾಳೆ, ಮತ್ತೆ ಪಚ್ಚಬಾಳೆ, ಮತ್ತೆ ಕಲ್ಲು ಬಾಳೆ ಅಂತ ಬರುತ್ತೆ.
ಯಾವ್ದ್ಯಾವ್ದು ಸರ್?
ಬರೀ ಬೀಜಗಳೇ ಇರುತ್ತದು.
ಹಾ.
ಅದು ಕಿಡ್ನಿ ಸ್ಟೋನ್ಗೆಲ್ಲ ಬಳಸ್ತಾರೆ, ಅದು ಔಷಧಿಯಾಗಿ ಬಳಸ್ತಾರೆ, ಹಣ್ಣು ತಿನ್ನಕ್ಕಾಗಲ್ಲ ಅದನ್ನ. ಮತ್ತೆ ಆ ಒಂದು ಕಾರಣಕ್ಕೆ ಅದು ಇದೆ. ಮತ್ತೆ ಪಚ್ಚಬಾಳೆ ಇದೆ, ಮತ್ತೆ ರೆಡ್ ಬನಾನಾ ಬರುತ್ತಲ್ಲ ಅದು ಇದೆ, ಅಂದ್ರೆ ಚಂದ್ರಬಾಳೆ. ಮತ್ತೆ ಇದ್ರ ಮಧ್ಯೆ ಈ ಸೊಪ್ಪುಗಳನ್ನ ಸಹ ಬೆಳಿತೀವಿ.
ಯಾವ್ಯಾವ ತರ ಸೊಪ್ಪುಗಳು ಬೆಳಿತೀರಾ ಸರ್?
ಇದು ಸಬ್ಬಾಕ್ಸಿ ಇದು.
ಹಾ.
ಮತ್ತೆ ಆ ಕಡೆ ಅಲ್ಲಿ ಪಾಲಕ್ ಇದೆ, ಮತ್ತೆ ಕೊತ್ತಂಬರಿ ಇದೆ.
ಹ್ಮ್
ಓಕೆ ಸರ್, ಇದು ಪಾಲಕ್ ಇದು. ಆಮೇಲೆ ನಮ್ಮಲ್ಲಿ ಎಲ್ಲಾ ಜಾತಿ ಸೊಪ್ಪನ್ನು ಒಂದೇ ರೇಟ್ಗೆ ಮಾರಾಟ ಮಾಡ್ತೀವಿ.
ಹೌದಾ ಸರ್?
ಹಾ, ಎಲ್ಲಾ ಕಾಲದನು ಒಂದೇ ರೇಟ್, ಒಂದೇ ಪ್ರೈಸ್, ಒಂದೇ.
ಎಲ್ಲಾ ಕಾಲದಲ್ಲೂ ಒಂದೇ ಪ್ರೈಸ್ ಅಲ್ಲೇ ಮಾರಾಟ ಮಾಡ್ತೀರಾ?
ನೀವು ಯಾವ್ದಾದ್ರು ತಗೋಬಹುದು. ಮತ್ತೆ ಇದು ಕಿಲ್ಕೀರೆ ಇದು.
ಹಾ ಹಾ.
ಮತ್ತೆ ಹಾಗೇನೆ ಇಲ್ಲಿ ಕೊತ್ತಂಬರಿ ಇದೆ, ಬನ್ನಿ ನೋಡಿ. ಇದು ಇವಾಗ ಆಲ್ರೆಡಿ ರೆಡಿ ಇದೆ. ಇದು ಇವಾಗ ಇವೆಲ್ಲ ಈಗ ಭಾನುವಾರಕ್ಕೆ ರೆಡಿ ಇದೆ ಇವೆಲ್ಲ.
ಸರ್ ಕೊತ್ತಂಬರಿ, ಕೊತ್ತಂಬರಿ ಸೊಪ್ಪು,
ಕೊತ್ತಂಬರಿ, ಪಾಲಕ್ಕು, ಸಬ್ಸಿಗೆ, ದಂಟು.
ಹ್ಮ್ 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 ಕೊತ್ತಂಬರಿ ಸರ್ ಇದು ಮೆಂತ್ಯ.
ಮತ್ತೆ ಈಗ ನೆಕ್ಸ್ಟ್ ಬ್ಯಾಚ್ ಇದು ಒಂದು ಮುಗಿ ಇಲ್ಲ, ಇದು ಮೆಂತ್ಯ ಇದು. ಹಾ, ಈ ತರ ಪ್ರತಿಯೊಂದು ಆ ಕಡೆ ಇದೆ ನೋಡಿ, ಆ ಕಡೆ ಇದೆಲ್ಲ ಅದು ಕೊತ್ತಂಬರಿ, ಅದು ಸಣ್ಣ ಸಣ್ಣದೆಲ್ಲ ಅದನ್ನು.
ಹ್ಮ್ ಹಾ ಸರ್.
ಅಂದ್ರೆ ಒಂದು ವಾರಕ್ಕೆ ಒಂದು ಬ್ಯಾಚ್ ಮುಗಿತದಂಗೆ ಮತ್ತೆ ಇನ್ನೊಂದು ಬರ್ಬೇಕು ಆ ತರ.
ಸೊಪ್ಪುಗಳು ಬೆಳೆಸಿದ್ದೀರಾ ಸರ್?
ಒಂದು 4 ರಿಂದ 5 ಜಾತಿ ಬೆಳಿತೀವಿ ಸರ್.
5 ಜಾತಿ ಸೊಪ್ಪುಗಳು ಸಿಗುತ್ತೆ ನಿಮ್ಮ ಹತ್ರ. ಮತ್ತೆ ಸರ್ ನೀವು ಬೆಡ್ ಮಾದರಿ ಎಲ್ಲೂ ಇಲ್ಲ ನಾನು ನೋಡಿದಾಗೆ, ಎಲ್ಲ ಒಂದೇ ಲೆವೆಲ್ ಅಲ್ಲಿ ಮಾಡಿದೀರಾ?
ಹೌದು, ಮತ್ತೆ ಇದು ಸಿಗುತ್ತೆ. ಹಾ, ಸರ್, ಈಗ ನಮ್ಗೆ ಈಗ ನ್ಯಾಚುರಲ್ ಆಗಿ ಅಂದ್ರೆ ನ್ಯಾಚುರಲ್ ಆಗಿ ಇರ್ಬೇಕು ಅದನ್ನು.
ಉದ್ದೇಶ
ಆ ಒಂದ್ ಕಾರಣಕ್ಕೆ ಅಂದ್ರೆ ಎಲ್ಲಾರು ಒಂದೇ ತರ ಮಾಡಕ್ ಹೋಗ್ಬಾರ್ದು. ಈಗ ಒಬ್ರು ಬೆಡ್ ಮಾಡ್ತಾರೆ, ಇನ್ನೊಬ್ರು ಸಾಲ್ ಮಾಡ್ತಾರೆ, ಇನ್ನೊಬ್ರು ಪಾತಿ ಮಾಡ್ತಾರೆ. ಆದ್ರೆ ನಮ್ದೇ ಬೇರೆ ತರ ಇರ್ಲಿ. ಈಗ ನಮ್ದು ಈಗ ಕೆಲವರು ಕಸ್ಟಮರ್ಸ್ ಎಲ್ಲ ಒಂದ್ ವಾರ ಏನು 10 ದಿನ 15 ದಿನ ಇಡ್ಬೋದು. ಈಗ ಬೆಂಗಳೂರಿಗೆಲ್ಲ ತಗೊಂಡೋಗ್ತಾರ, ಹಾಳಾಗಲ್ಲ ಅಂತಾರ. ಅಂದ್ರೆ ಒಂದೊಂದು ಆ ಒಂದು ಜಮೀನಿಗೆ ಯಾವ ತರ ಸೂಕ್ತ ಆಗುತ್ತೆ ಆ ತರ ಬೆಳಿಬೇಕು. ಈಗ ನಮ್ಮ ಮಣ್ಣಲ್ಲಿ ನಾವು ಈ ತರನೇ ಬೆಳಿತೀವಿ. ಇದುವರೆಗೆ ಯಾವ್ದೇ ಒಂದು ತೊಂದರೆ ಆಗಿಲ್ಲ. ಹಂಗಾಗಿ ನಾವು ಇದೇ ತರ ಮಾಡ್ತಾ ಇದೀವಿ. ಆ ಬೆಡ್ ಮಾಡ್ತೀವಿ ಒಂದೊಂದ್ಸಲ, ಆದ್ರೆ ಇದು ನಮ್ಗೆ ಅದಕ್ಕಿಂತ ಇದೇ ಸೂಕ್ತ ಅನ್ಸುತ್ತೆ ಈ ಒಂದ್ ಕಾಲದಲ್ಲಿ. ಅದು ಬೆಡ್ ಮಾಡೋದು ಯಾವಾಗ ಅಂದ್ರೆ ಮಳೆಗಾಲದಲ್ಲಿ ಮಾತ್ರ ಮಾಡಿದ್ರೆ ಅನುಕೂಲ ಅಷ್ಟೇನೆ. ಈ ಕಾಲದಲ್ಲಿ ಇದು ಚಳಿಗಾಲ ಅಲ್ವಾ, ಹೀಗಾಗಿ ಯಾವ್ದೇ ಮಳೆ ಗಿಳೆ ಬರಲ್ವಲ್ಲ, ಅವನ್ ಕಾರಣಕ್ಕೆ ಇದೇ ಚಂದ ಅನ್ಸುತ್ತಪ್ಪ.
ಹೌದು.